ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಸರಾಸರಿ ಮತ್ತು ಮಾನಕ ವಿಚಲನೆಯನ್ನು ಯಾವ ರೀತಿಯಾಗಿ ಕಂಡುಹಿಡಿಯೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಈ ಒಂದು ಮಾನಕ ವಿಚಲನೆ ಪ್ರಶ್ನೆಯನ್ನು ಬಿ ಎಡ್ನ ಥರ್ಡ್ ಸೆಮಿಸ್ಟರ್ನಲ್ಲಿ ಹತ್ತು ಅಂಕಗಳಿಗೆ ಕಡ್ಡಾಯವಾಗಿ ಕೇಳುವಂಥ ಪ್ರಶ್ನೆ ಇದಾಗಿದೆ. ಈ ಮಾನಕ ವಿಚಲನೆ ಮತ್ತು ಸರಾಸರಿಯನ್ನು ಯಾವ ರೀತಿಯಾಗಿ ಕಂಡುಹಿಡಿಯೋದು ಅನ್ನೋದನ್ನು ವಿವರವಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲನೆಯದಾಗಿ ಸರಾಸರಿಯನ್ನು ಕಂಡುಹಿಡಿಯುವುದನ್ನು ಪ್ರಶ್ನೆಯಲ್ಲಿ ಕೊಟ್ಟಿರುವ ಹಾಗೆ ವರ್ಗಾಂತರ ಮತ್ತು ಆವೃತ್ತಿಯನ್ನು ಟೇಬಲಲ್ಲಿ ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ವರ್ಗಾಂತರ ಮತ್ತು ಆವೃತ್ತಿ. ಈ ಸರಾಸರಿಯನ್ನು ಕಂಡುಹಿಡಿಬೇಕು ಅಂದರೆ ಮೊದಲಿಗೆ ಎಕ್ಸ್ ಡ್ಯಾಶ್ ಮತ್ತು ಎಫ್ ಎಕ್ಸ್ ಡ್ಯಾಶ್ಗಳನ್ನು ಕಂಡುಹಿಡ್ಕೋಬೇಕು. ಎಕ್ಸ್ ಡ್ಯಾಶನ್ನು ಯಾವ ರೀತಿ ಕಂಡುಹಿಡ್ಕೋಬೇಕು ಅಂದರೆ, ಎಕ್ಸ್ ಡ್ಯಾಶ್ ಅಂತಂದರೆ ವರ್ಗಾಂತರದ ಮಧ್ಯ ಬಿಂದು. ಇವೇನು ವರ್ಗಾಂತರಗಳು. ಈ ವರ್ಗಾಂತರದ ಮಧ್ಯ ಬಿಂದು ಏನಾಗಿರುತ್ತೆ ಅಂದ್ರೆ ಎಕ್ಸ್ ಡ್ಯಾಶ್ ಆಗಿರ್ತದೆ. ಈ ವರ್ಗಾಂತರ ಮಧ್ಯ ಬಿಂದುವನ್ನು ಯಾವ ರೀತಿ ಕಂಡುಹಿಡಿಯೋದು ಅಂತಂದರೆ, ಈ ವರ್ಗಾಂತರಗಳನ್ನ ಎರಡನ್ನೂ ಕೂಡಿಸಿ ಡಿವೈಡೆಡ್ ಬೈ ಎರಡು ಮಾಡಿದಾಗ ನಮಗೇನು ಬರುತ್ತೆ ಅಂದರೆ ಎಕ್ಸ್ ಡ್ಯಾಶ್ ಬರ್ತದೆ. ಹಾಗಾದರೆ ಹೇಗೆ ಅಂತ ನೋಡೋದಾದರೆ, ಝೀರೋ ಪ್ಲಸ್ ಟೆನ್ ಎಷ್ಟಾಯಿತು? ಟೆನ್ ಆಯಿತು. ಟೆನ್ ಡಿವೈಡೆಡ್ ಬೈ ಟೂ ಅಂದರೆ five. Next ten plus twenty ಅಂದರೆ ಎಷ್ಟಾಯಿತು? Thirty. Thirty divided by two ಅಂದರೆ fifteen. Twenty plus thirty fifty. Fifty by two twenty five. Same ಇದೇ ರೀತಿಯಾಗಿ ಮೂವತ್ತು ಪ್ಲಸ್ ನಲ್ವತ್ತು ಎಪ್ಪತ್ತು. ಎಪ್ಪತ್ತು ಡಿವೈಡೆಡ್ ಬೈ ಎರಡು ಅಂತಂದರೆ ಮೂವತ್ತೈದು. ನಲ್ವತ್ತು ಪ್ಲಸ್ ಐವತ್ತು ತೊಂಬತ್ತು. ತೊಂಬತ್ತು ಡಿವೈಡೆಡ್ ಬೈ ಎರಡು ಅಂದರೆ ನಲವತ್ತೈದು. ಐವತ್ತು ಮತ್ತು ಅರವತ್ತು ಕೂಡಿದಾಗ ಎಷ್ಟಾಯಿತು? ಒಂದು ನೂರ ಹತ್ತು. ಒಂದು ನೂರ ಹತ್ತು ಡಿವೈಡೆಡ್ ಬೈ ಎರಡು ಮಾಡಿದಾಗ ಐವತ್ತೈದು. ಅರುವತ್ತು ಮತ್ತು ಎಪ್ಪತ್ತು ಕೂಡಿಸಿದಾಗ ಎಷ್ಟು ಬರುತ್ತೆ ಅಂತಂದರೆ ಒಂದು ನೂರ ಮೂವತ್ತಾಗತ್ತೆ. ಡಿವೈಡೆಡ್ ಬೈ ಎರಡು ಮಾಡಿದಾಗ ಅರವತ್ತೈದು ಆಯಿತು. ಇವಾಗ ನಮಗೇನಾಯಿತು? ಎಕ್ಸ್ ಡ್ಯಾಶ್ಗಳನ್ನು ನಾವು ಮಾಡ್ಕೊಂಡ್ವಿ. ಇವಾಗ ಏನು ಮಾಡಬೇಕು ಅಂದರೆ ಎಫ್ ಎಕ್ಸ್ ಡ್ಯಾಶ್ ಮಾಡಬೇಕು. ಎಫ್ ಆರಿದೆ, ಎಕ್ಸ್ ಡ್ಯಾಶ್ ಐದಿದೆ. ಇವೆರಡನ್ನು ಗುಣಾಕಾರ ಮಾಡಬೇಕು. ಆರು ಇಂಟು ಐದು ಎಷ್ಟಾಯಿತು? ಮೂವತ್ತು. ಐದು ಇಂಟು ಹದಿನೈದು ಎಪ್ಪತ್ತೈದು. ಎಂಟು ಇಂಟು ಇಪ್ಪತ್ತೈದು ಎರಡು ನೂರು. ಹದಿನೈದು ಇಂಟು ಮೂವತ್ತೈದು ಐದುನೂರ ಇಪ್ಪತ್ತೈದು. ಏಳು ಇಂಟು ನಲವತ್ತೈದು ಮುನ್ನೂರ ಹದಿನೈದು. ಆರು ಇಂಟು ಐವತ್ತೈದು ಮುನ್ನೂರ ಮೂವತ್ತು. ಮೂರು ಇಂಟು ಅರವತ್ತೈದು ಒಂದುನೂರ ತೊಂಬತ್ತೈದು. ಇವಾಗ ಏನು ಮಾಡಬೇಕು ಅಂದರೆ ಸಮೇಷನ್ ಆಫ್ ಎಫ್ ಎಕ್ಸ್ ಡ್ಯಾಶನ್ನು ಮಾಡಬೇಕು ನಾವು. ಸಮೇಷನ್ ಅಂದರೆ ಈ ಒಟ್ಟು ಮೊತ್ತವನ್ನು ನಾವು ಕಂಡು ಹಿಡ್ಕೋಬೇಕಾಗ್ತದೆ. ಯಾವುದಕ್ಕೆ ಅಂದರೆ ಸರಾಸರಿಯನ್ನು ಕಂಡು ಹಿಡೀಲಿಕ್ಕೆ ಸಮೇಷನ್ ಆಫ್ ಎಫ್ ಎಕ್ಸ್ ಡ್ಯಾಶನ್ನು ನಾವು ಕಂಡು ಹಿಡ್ಕೋಬೇಕಾಗುತ್ತೆ. ಈ ಎಲ್ಲವನ್ನು ಕೂಡಿದಾಗ ನಮಗೆ ಎಷ್ಟು ಉತ್ತರ ಬರುತ್ತಂದರೆ ಒಂದು ಸಾವಿರದ ಆರುನೂರ ಎಪ್ಪತ್ತು. ಒಂದು ಸಾವಿರದ ಆರುನೂರ ಎಪ್ಪತ್ತು ಏನಿದು summation of F X dash. ಅದೇ ರೀತಿಯಾಗಿ ಈ ಎಫ್ ಆವೃತ್ತಿ ಅನ್ನೋದು ಏನಿದೆಯಲ್ಲ ಇದು, ಇದನ್ನು ನಾವು ಎನ್ ಅಂತ ಗುರುತಿಸ್ತೀವಿ. ಇದನ್ನು ಒಟ್ಟು ಮೊತ್ತವನ್ನು ನಾವೇನು ಮಾಡ್ತೀವಿ ಅಂದರೆ ಎನ್ ಅಂತ ಅನ್ಕೋತೀವಿ. ಎನ್ ಅಂದರೆ ಇವನ್ನಷ್ಟನ್ನು ಕೂಡಿದಾಗ ಎಷ್ಟು ಬರುತ್ತೆ? ಐವತ್ತು ಬರುತ್ತೆ. ಇದೇ ಏನು ಅಂದರೆ ಎನ್.
ಇವಾಗ ಸರಾಸರಿಯ ಸೂತ್ರ ನೋಡೋಣ. ಸರಾಸರಿಯನ್ನು ಎಕ್ಸ್ ಬಾರ್ ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿ ಅದರ ಸೂತ್ರ ಏನು ಅಂದರೆ summation of F X dash divided by N. Summation of F X dash ಇಲ್ಲಿ ಎಷ್ಟು ಬಂದಿದೆ ನಮ್ಮದು? ಒಂದು ಸಾವಿರದ ಆರುನೂರ ಎಪ್ಪತ್ತು, ಒಂದು ಸಾವಿರದ ಆರುನೂರ ಎಪ್ಪತ್ತು. ನೆಕ್ಸ್ಟ್ ಎನ್ ಅಂದರೆ ಐವತ್ತು. ಇವೆರಡನ್ನು ಡಿವೈಡೆಡ್ ಬೈ ಮಾಡಿದರೆ, ಅಂದರೆ ಭಾಗಾಕಾರ ಮಾಡಿದಾಗ ಎಷ್ಟು ಬರುತ್ತೆ ಆನ್ಸರ್ ಅಂದರೆ ಮೂವತ್ತ್ಮೂರು ಪಾಯಿಂಟ್ ನಾಲ್ಕು. ಇದು ಸರಾಸರಿ ಆಯಿತು. ಇವಾಗ ಮಾನಕ ವಿಚಲನೆಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ, ಮಾನಕ ವಿಚಲನೆಯನ್ನು ಕಂಡು ಹಿಡಿಬೇಕು ಅಂತಂದರೆ ಡಿಯನ್ನು ಕಂಡು ಹಿಡ್ಕೋಬೇಕು, ನೆಕ್ಸ್ಟ್ ಡಿ ಸ್ಕ್ವೇರ್ ಮತ್ತು ಎಫ್ ಡಿ ಸ್ಕ್ವೇರ್. ಈ ಡಿಯನ್ನು ಕಂಡು ಹಿಡ್ಕೋ ಹಿಡಿಬೇಕು ಅಂದರೆ ಏನು ಮಾಡಬೇಕು ಅಂದರೆ ಎಕ್ಸ್ ಮೈನಸ್ ಎಮ್ ಮಾಡಬೇಕು. ಎಕ್ಸ್ ಅಂದರೆ ಇಲ್ಲಿ ಎಕ್ಸ್ ವ್ಯಾಲ್ಯೂಸ್ ಇಲ್ಲಿದ್ದಾವೆ, ಎಮ್ ಅಂತಂದರೆ ಮೀನ್. ಮೀನ್ ಇಲ್ಲಿ ಎಷ್ಟು ಬಂದಿದೆ ನಮ್ಮದು? ಮೂವತ್ತ್ಮೂರು ಪಾಯಿಂಟ್ ನಾಲ್ಕು. ಈ ಎಕ್ಸ್ ಬೆಲೆಗಳಲ್ಲಿ ಎಮ್ ಬೆಲೆಯನ್ನು ಕಳಿಬೇಕು ಅಂದಾಗ ನಮಗೇನು ಬರುತ್ತೆ ಅಂದರೆ ಡಿ ಬರುತ್ತೆ. ಇಲ್ಲಿ ಡಿ ಅಂದರೆ ಎಕ್ಸ್ ಮೈನಸ್ ಎಮ್, ಹೌದಾ? ಎಕ್ಸ್ ಎಷ್ಟಿದೆ? ಫೈವ್ ಇದೆ. Five minus thirty three point four ಎಷ್ಟಾಗುತ್ತೆ? Five minus thirty three point four ಅಂದರೆ minus twenty eight point four, ಹೌದಾ? ನೆಕ್ಸ್ಟು ಹದಿನೈದು ಇದೆ ಎಕ್ಸ್, ಹೌದಾ? ಹದಿನೈದು ಮೈನಸ್ ಮೂವತ್ತ್ಮೂರು ಪಾಯಿಂಟ್ ನಾಲ್ಕು, ಹದಿನೈದು ಮೈನಸ್ ಮೂವತ್ತ್ಮೂರು ಪಾಯಿಂಟ್ ನಾಲ್ಕು ಅಂದರೆ ಮೈನಸ್ ಹದಿನೆಂಟು ಪಾಯಿಂಟ್ ನಾಲ್ಕು, ಹೌದಾ? ಇವಾಗ ನೋಡಿ, ಹೌದಾ? ಎಕ್ಸ್ ಎಷ್ಟಿದೆ? ಹದಿನೈದರಲ್ಲಿ ಮೂವತ್ತ್ಮೂರು ಪಾಯಿಂಟ್ ನಾಲ್ಕನ್ನು ಕಳೆದಾಗ ಮೈನಸ್ ಹದಿನೆಂಟು ಪಾಯಿಂಟ್ ನಾಲ್ಕು ಬಂತು. ಇಪ್ಪತ್ತೈದರಲ್ಲಿ ಮೂವತ್ತ್ಮೂರು ಪಾಯಿಂಟ್ ನಾಲ್ಕನ್ನು ಮೈನಸ್ ಮಾಡಿದಾಗ ಮೈನಸ್ ಎಂಟು ಪಾಯಿಂಟ್ ನಾಲ್ಕು ಆಯಿತು. ನೆಕ್ಸ್ಟ್ ಮೂವತ್ತೈದರಲ್ಲಿ ಮೂವತ್ತ್ಮೂರು ಪಾಯಿಂಟ್ ನಾಲ್ಕನ್ನು ಮೈನಸ್ ಮಾಡಿದಾಗ ಒಂದು ಪಾಯಿಂಟ್ ಆರು ಬಂತು. ನೆಕ್ಸ್ಟ್ ನಲ್ವತ್ತೈದರಲ್ಲಿ ಮೂವತ್ತ್ಮೂರು ಪಾಯಿಂಟ್ ನಾಲ್ಕನ್ನು ಮೈನಸ್ ಮಾಡಿದಾಗ ಹನ್ನೊಂದು ಪಾಯಿಂಟ್ ಆರು. ಐವತ್ತೈದರಲ್ಲಿ ಮೈನಸ್ ಮೂವತ್ತ್ಮೂರು ಪಾಯಿಂಟ್ ನಾಲ್ಕು ಮಾಡಿದಾಗ ಇಪ್ಪತ್ತೊಂದು ಪಾಯಿಂಟ್ ಆರು. ನೆಕ್ಸ್ಟ್ ಅರವತ್ತೈದರಲ್ಲಿ ಮೂವತ್ತ್ಮೂರು ಪಾಯಿಂಟ್ ನಾಲ್ಕನ್ನು ಮೈನಸ್ ಮಾಡಿದಾಗ ಮೂವತ್ತೊಂದು ಪಾಯಿಂಟ್ ಆರು. ಇವಾಗ ಏನು ಮಾಡಬೇಕು ಅಂದರೆ ಈ ಡಿನ ಸ್ಕ್ವೇರ್ ಮಾಡಬೇಕು. ಅಂದರೆ ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕರ ವರ್ಗಗಳನ್ನು ನಾವು ಇಲ್ಲಿ ಏನು ಮಾಡಬೇಕು ಅಂದರೆ ಬರಿಬೇಕು. ಪ್ರತಿಯೊಂದು ವರ್ಗಗಳನ್ನು ಇಲ್ಲಿ ಬರಿಬೇಕು. ಇವಾಗ ನೋಡಿ, ಡಿ ಸ್ಕ್ವೇರ್ ಬೆಲೆಗಳನ್ನು ನಾನು ಇಲ್ಲಿ ಬರೆದಿದ್ದೀನಿ. ಏನು ಮಾಡಬೇಕು ಅಂದರೆ ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕನ್ನು ಎರಡು ಬಾರಿ ಗುಣಾಕಾರ ಮಾಡಬೇಕು. ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಇಂಟು ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು, ಮೈನಸ್ ಮೈನಸ್ ಏನಾಗುತ್ತೆ? ಪ್ಲಸ್ ಆಗ್ತದೆ ಇಂಟು ಆದರೆ. ಹಾಗಾದರೆ ಇದೇನಾಗ್ತದೆ? ಪಾಸಿಟಿವಲ್ಲಿನ ಬರ್ತದೆ ಯಾವಾಗಲೂ. ಇದನ್ನು ಕ್ಯಾಲ್ಕುಲೇಟ್ ಸಹ ಕ್ಯಾಲ್ಕುಲೇಟರ್ನ ಸಹಾಯದಿಂದ ನೀವೇನು ಮಾಡಬೇಕು ಅಂದರೆ ಈ ಡಿ ಸ್ಕ್ವೇರ್ಗಳನ್ನು ಕಂಡು ಹಿಡ್ಕೋಬೇಕು. ಇದಾದಮೇಲೆ ಎಫ್ ಡಿ ಸ್ಕ್ವೇರನ್ನು ಮಾಡ್ಕೋಬೇಕು. ಎಫ್ ಡಿ ಸ್ಕ್ವೇರ್ ಅಂತಂದರೆ ಈಗಾಗಲೇ ನಾನು ಡಿ ಸ್ಕ್ವೇರನ್ನು ಇಲ್ಲಿ ಕಂಡು ಹಿಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಎಫ್ ಬೆಲೆಗಳು ಇಲ್ಲಿದ್ದಾವೆ. ಈ ಎಫ್ ಮತ್ತು ಡಿ ಸ್ಕ್ವೇರನ್ನು ಗುಣಾಕಾರ ಮಾಡಿ ಎಫ್ ಡಿ ಸ್ಕ್ವೇರು ಕಾಲಮಲ್ಲಿ ಬರಿಬೇಕು.
ಈಗ ಎಫ್ ಡಿ ಸ್ಕ್ವೇರ್ನ ಬೆಲೆಗಳನ್ನು ನಾನಿಲ್ಲಿ ಬರೆದಿದ್ದೀನಿ. ಇದಿಷ್ಟು ಬರೆದಾದಮೇಲೆ summation of F D square ಅಂತಂದರೆ ಈ ಎಫ್ ಡಿ ಸ್ಕ್ವೇರ್ಗಳ ಒಟ್ಟು ಮೊತ್ತ ಎಷ್ಟಾಗತ್ತೆ ಅನ್ನೋದನ್ನು ನಾವಿಲ್ಲಿ ಬರಿಬೇಕು. ಒಟ್ಟು ಮೊತ್ತ ಕೂಡಿಸಿದಾಗ ಎಷ್ಟು ಬರುತ್ತೆ ಅಂತಂದ್ರೆ ಹದಿಮೂರು ಸಾವಿರದ ಎಂಟುನೂರ ಎಪ್ಪತ್ತೆರಡು ಬಂತು, ಹೌದಾ? ಹದಿಮೂರು ಸಾವಿರದ ಎಂಟುನೂರ ಎಪ್ಪತ್ತೆರಡು ಏನಿದೆ summation of F D square. ಇವಾಗ ಏನು ಮಾಡಬೇಕು ಅಂದರೆ ಮಾನಕ ವಿಚಲನೆಯ ಸೂತ್ರವನ್ನು, ಮಾನಕ ವಿಚಲನೆಯ ಸೂತ್ರ ಅಂತಂದರೆ standard deviation ಅಂತ ಕರಿತೀವಿ. ಅದ್ರ ಸೂತ್ರ ಏನಂದರೆ square root of summation of F D square divided by N. ಇಲ್ಲಿ summation of F D square ಅಂತಂದರೆ ಹದಿಮೂರು ಸಾವಿರದ ಎಂಟುನೂರ ಎಪ್ಪತ್ತೆರಡು ಇದೆ. ಅದೇ ರೀತಿಯಾಗಿ ಎನ್ ಬೆಲೆ ಎನ್ ಐವತ್ತು, ಹೌದಾ? ಈ ಎರಡು ಬೆಲೆಗಳನ್ನು ಈ ಸೂತ್ರದಲ್ಲಿ ಹಾಕಿದಾಗ ಏನಾಗುತ್ತೆ ಅಂತ ಈ ಸೂತ್ರದಲ್ಲಿ ನಾವು ಎಫ್ ಡಿ ಸ್ಕ್ವೇರ್ ಮತ್ತು ಎನ್ ಬೆಲೆಯನ್ನು ತುಂಬಿ ಇದನ್ನು ನಾವು ಕ್ಯಾಲ್ಕುಲೇಟರ್ನ ಸಹಾಯದಿಂದ ಡೈರೆಕ್ಟಾಗಿ ಕ್ಯಾನ್ಸಲ್ ಮಾಡ್ಬೋದು. ಮಾಡಿದಾಗ ಎಷ್ಟು ಬರುತ್ತೆ ಅಂದರೆ ಸ್ಕ್ವೇರ್ ರೂಟ್ ಆಫ್ ಎರಡು ನೂರ ಎಪ್ಪತ್ತೇಳು ಪಾಯಿಂಟ್ ನಲ್ವತ್ನಾಲ್ಕು ಬಂತು. ಇದನ್ನು ಕೂಡ ನಾವು ಡೈರೆಕ್ಟಾಗಿ ಸ್ಕ್ವೇರ್ ರೂಟಲ್ಲಿ ಹಾಕಿದಾಗ ನಮಗೆ ಎಷ್ಟು ಬರುತ್ತೆ ಅಂದ್ರೆ ಹದಿನಾರು ಪಾಯಿಂಟ್ ಆರು ಐದು ಅಂತ ಬರುತ್ತೆ. ಇದೇನೆಂದ್ರೆ ಮಾನಕ ವಿಚಲನೆ ಮತ್ತು ಸರಾಸರಿಯನ್ನು ಕಂಡುಹಿಡಿಯುವಂಥ ವಿಧಾನ.